ಬೆಂಗಳೂರಿನಲ್ಲಿ ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೇಗ್ ಪ್ಲಾನ್ ಮಾಡ್ಕೊಂಡಿತ್ತು ಬಿಕ್ಲುನ ಹೊಡೆದಾಕೋದಕ್ಕೆ ಆ ಗ್ಯಾಂಗ್, ಅದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ಗಳು, ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಬಿಕ್ಲು ಮರ್ಡರ್ಗೂ ಮುನ್ನ ಹಂತಕರೊಂದಿಗೆ ಜಗ್ಗ ಸ್ಕೆಚ್ ಹಾಕೊಂಡಿದ್ದ. ರಾಮಮೂರ್ತಿ ನಗರದ ಬಾರೊಂದರಲ್ಲಿ ಹತ್ಯೆ ಮಾಡೋದಕ್ಕೆ ಸ್ಕೆಚ್ ಹಾಕಲಾಗಿತ್ತು. ಹಂತಕರನ್ನ ಹೋಟೆಲ್ಗೆ ಕರೆಯಿಸಿ ಬಿಕ್ಲು ಮರ್ಡರ್ಗೆ ಪ್ಲಾನ್ ಆಗಿತ್ತು. ಜುಲೈ 15ರ ರಾತ್ರಿ ಬಾರ್ನಲ್ಲಿ ಸೇರಿದಂತಹ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ. ಈಗಲೇ ಸೇರಿ.
ಬಿಕ್ಲು ಹಂತಕರು 8 ಆರೋಪಿಗಳೊಂದಿಗೆ ಮೀಟಿಂಗ್ ಮಾಡ್ತಾನೆ ಜಗ್ಗ. ಈ ಎಲ್ಲ ಪ್ಲಾನಿಂಗ್ ಇದೆಯಲ್ಲ, ಪ್ಲಾನಿಂಗ್ ನ ಇಂಚಿಂಚು ಮಾಹಿತಿ ಸಿಸಿ ಕ್ಯಾಮೆರಾದಲ್ಲಿ ಆ ದೃಶ್ಯಗಳು ಸೆರೆಯಾಗಿದೆ. ಬಿಕ್ಲು ಹಂತಕರ ಚಲನವಲನದ ಎಕ್ಸ್ಕ್ಲೂಸಿವ್ ದೃಶ್ಯ TV9 ನಲ್ಲಿ ಮೀಟಿಂಗ್ ದೃಶ್ಯ ನೋಡ್ತಾ ಇದ್ದೀವಿ ನೋಡಿ. ಇದೇ ಮೀಟಿಂಗ್ ನಲ್ಲಿ ಬಿಕ್ಲು ಹತ್ಯೆ ಮಾಡೋದಕ್ಕೆ ಸ್ಕೆಚ್ ಹಾಕಲಾಗತ್ತೆ. ಕೊಲೆ ಆರೋಪಿಗಳು ಸೇರಿ ಅಲ್ಲಿ ಪ್ಲಾನಿಂಗ್ ಮಾಡಿದ್ದಕ್ಕೆ ಸಾಕ್ಷಿಯಾಗಿ ಈ ದೃಶ್ಯ ಇದೆ. A1 ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗ ಸೇರಿದಂತೆ ಬಿಕ್ಲು ಕೊಲೆಯಲ್ಲಿ ಭಾಗಿಯಾದಂತಹ ಹಂತಕರ ತಂಡ ಪ್ಲಾನ್ ಮಾಡಿದ್ದು ಇದೇ ಜಾಗದಲ್ಲಿ. ಜುಲೈ 15ರ ರಾತ್ರಿ ಬಾರ್ನಲ್ಲಿ ಸೇರ್ತಾರೆ, ಪ್ರೀ ಪ್ಲಾನ್ ನಡೆಸ್ತಾರೆ. ಆ ಮೀಟಿಂಗ್ನ ದೃಶ್ಯಾವಳಿಗಳು, ಹಂತಕರ ಮೀಟಿಂಗ್ ಎಕ್ಸ್ಕ್ಲೂಸಿವ್ ವಿಜುವಲ್ಸ್ TV9ಗೆ ಲಭ್ಯ ಆಗಿದೆ. ಬಿಕ್ಲು ಶಿವನ ನೆತ್ತರು ಹರಿದ ಬೆನ್ನಲ್ಲೇ A1 Jagga escape ಆದ. ಶಿವನ ಮರ್ಡರ್ ಆದ 10 ನಿಮಿಷದಲ್ಲಿ ಕಾಲ್ಕೀಳ್ತಾನೆ ಜಗ್ಗ. ಜುಲೈ 15ರ ರಾತ್ರಿ 8:05 ಬಿಕ್ಲು ಮರ್ಡರ್ ಆಗುತ್ತೆ. 8:10 ಮನೆಯಿಂದ ಜಗ್ಗ ಎಸ್ಕೇಪ್. ಹೆಣ್ಣೂರಿನ ಕ್ಯಾನೋಪಿ ಅಪಾರ್ಟ್ಮೆಂಟ್ನಿಂದ ಜಗ್ಗ ಪರಾರಿ. ಲಿಫ್ಟ್ನಿಂದ ಇಳಿದು ಆಡಿ ಕಾರಿನಲ್ಲಿ ಎಸ್ಕೇಪ್ ಆದ ಜಗ್ಗ. ಈ ಕೊಲೆಯ A1 ಆರೋಪಿಯಾಗಿರುವಂತಹ ಜಗ್ಗ ಕೊಲೆಯಾದ 15 ನಿಮಿಷಕ್ಕೆ ಎಸ್ಕೇಪ್ ಆಗ್ತಾ ಇರುವಂತಹ ವಿಡಿಯೋ ಕೂಡ TV9ಗೆ ಲಭ್ಯ ಆಗಿದೆ. ಆಗಲೇ ಪ್ರೀ ಪ್ಲಾನ್ ಮಾಡಿದ್ದಂತಹ ಮೀಟಿಂಗ್ನ ದೃಶ್ಯ ನೋಡಿದ್ವಿ. ಈಗ ಕೊಲೆಯಾಗ್ತಾ ಇದ್ದಂತೆ 15 ನಿಮಿಷದಲ್ಲೇ ಜಗ್ಗ ಅಲಿಯಾಸ್ ಜಗದೀಶ್ ಪರಾರಿಯಾದಂತಹ ದೃಶ್ಯ TV9ಗೆ ಲಭ್ಯ ಆಗಿದೆ. ಬಿಕ್ಲು ಶಿವನ ಮರ್ಡರ್ ಆದ ಕೆಲವೇ ನಿಮಿಷಗಳಲ್ಲಿ ಅಲ್ಲಿಂದ ಕಾಲ್ ಕೀಳ್ತಾನೆ ಜಗ್ಗ. 8:05 ಬಿಕ್ಲು ಮರ್ಡರ್ ಆದದ್ದು. 8:15 ಪರಾರಿ. ಅತ್ತಿಬೆಲೆ ಮಾರ್ಗವಾಗಿ ಚೆನ್ನೈಗೆ ಎಸ್ಕೇಪ್ ಆಗಿದ್ದ ಜಗ್ಗ. ಬಿಳಿ ಬಣ್ಣದ ಆಡಿ ಕಾರ್ನಲ್ಲಿ ಕೊಲೆ ಆರೋಪಿ ಜಗ್ಗ ಎಸ್ಕೇಪ್ ಆಗೋದು. ಅತ್ತಿಬೆಲೆ ಟೋಲ್ನಲ್ಲಿ ಕಾರು ಪಾಸ್ ಆಗುವಂತಹ ದೃಶ್ಯ ಸೆರೆಯಾಗಿದೆ. ಟೋಲ್ನ ಸಿಸಿ ಕ್ಯಾಮೆರಾದಲ್ಲಿ ಜಗ್ಗನ ಕಾರಿನ ದೃಶ್ಯ ಸೆರೆಯಾಗಿದೆ. TV9ನಲ್ಲಿ ಜಗ್ಗ ಎಸ್ಕೇಪ್ ಆಗುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯ.
ಈ ಕಾರೇನ್ ನೋಡ್ತಾ ಇದ್ದೀವಿ ನಾವು, ಇದೇ ಆಡಿ ಕಾರ್ನಲ್ಲಿ ಜಗ್ಗ ಎಸ್ಕೇಪ್ ಆಗ್ತಾ ಇರೋದು, ಅತ್ತಿಬೆಲೆ ಮಾರ್ಗವಾಗಿ ಚೆನ್ನೈಗೆ ಹೋಗಿರೋದು. ಬಿಳಿ ಬಣ್ಣದ ಆಡಿ ಕಾರ್ನಲ್ಲೇ ಬಿಕ್ಲು ಶಿವನ ಕೊಲೆಯ A1 ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗ ಕೊಲೆಯಾದ 10 ನಿಮಿಷಕ್ಕೆ ಪರಾರಿ. 8:05ಕ್ಕೆ ಕೊಲೆಯಾದ್ರೆ 8:15ಕ್ಕೆ ಜಗ್ಗ ಎಸ್ಕೇಪ್ ಆಗ್ತಾ ಇರುವಂತಹ ದೃಶ್ಯ ಸೆರೆಯಾಗಿದೆ. ಆ ಎಕ್ಸ್ಕ್ಲೂಸಿವ್ ವಿಜುವಲ್ಸ್ ಅನ್ನ ನೋಡ್ತಾ ಇದ್ದೀವಿ. ಎರಡು ದೃಶ್ಯಗಳು ಹೊರಬೀಳ್ತಾ ಇರೋದು, ನಂತರ ಕಾರ್ ಹತ್ತಿ ತೆರಳ್ತಾ ಇರೋದು. ಅತ್ತಿಬೆಲೆ ಟೋಲ್ನಲ್ಲಿ ಜಗ್ಗನ ಕಾರು ಸೆರೆಯಾಗಿರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ಟೋಲ್ನ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾದಂತಹ ದೃಶ್ಯ ಇದು. ಮನೆಯಿಂದ ಹೊರಡೋದು, ನಂತರ ಅತ್ತಿಬೆಲೆ ಟೋಲ್ನಲ್ಲಿ ಆತನ ಕಾರ್ ಪಾಸ್ ಆಗ್ತಾ ಇರುವಂತಹ ದೃಶ್ಯ ನೋಡ್ತಾ ಇದ್ವಿ. ಇನ್ನು ಪತ್ತೆಯಾಗಿಲ್ಲ. ದುಬೈಗೆ ಹೋಗಿರುವಂತಹ ಮಾಹಿತಿ ಇದೆ. ಬಿಳಿ ಬಣ್ಣದ ಆಡಿ ಕಾರ್ನಲ್ಲಿ ಪಾಸ್ ಆಗ್ತಾ ಇರೋದು, ಅತ್ತಿಬೆಲೆ ಟೋಲ್ನಲ್ಲಿ ಆತನ ಕಾರ್ ಪಾಸ್ ಆಗ್ತಾ ಇರುವಂತಹ ದೃಶ್ಯ ನೋಡ್ತಾ ಇದ್ವಿ. ಇದೇ ಕಾರ್ನಲ್ಲಿ ಚೆನ್ನೈಗೆ ತೆರಳಿದ ಜಗ್ಗ. ಪ್ಲಾನಿಂಗ್ ಮಾಡ್ಕೋತಾರೆ. ರಾಮಮೂರ್ತಿ ನಗರದ ಬಾರ್ ಒಂದರಲ್ಲಿ ಪ್ಲಾನಿಂಗ್ ಆಗುತ್ತೆ. ಆ ಬಳಿಕ ಸುಪಾರಿ ಪಡೆದಂತಹ ಹಂತಕರು ಕೊಲೆ ಮಾಡ್ತಾರೆ. 8:05ಕ್ಕೆ ಕೊಲೆಯಾದರೆ 8:15ಕ್ಕೆ ಎಸ್ಕೇಪ್. ಒಂದು ಜಮೀನು ವಿಚಾರಕ್ಕೆ ಜಗಳ ಆಗಿ ಕೊಲೆಯಾಗಿದೆ ಎನ್ನುವಂತಹ ಒಂದು ಶಂಕೆ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಇದು ಪ್ರೀ ಪ್ಲಾನ್, ಹತ್ಯೆಗೂ ಮುನ್ನ ಹಂತಕರು ನಡೆಸಿದಂತಹ ಮೀಟಿಂಗ್ನ ವಿಜುವಲ್ಸ್. ಬಾರ್ನಲ್ಲಿ ನಡೆಯುತ್ತೆ ಆ ಮೀಟಿಂಗ್, ಆ ಮೀಟಿಂಗ್ನ ವಿಜುವಲ್ಸ್ ಕೂಡ ಸಿಕ್ಕಿದೆ. ಆ ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯ TV9ಗೆ ಲಭ್ಯ ಆಗಿರೋದು. ಎರಡು ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಒಂದು ಹತ್ಯೆಗೂ ಮುನ್ನ ನಡೆದಂತಹ ಪ್ರೀ ಪ್ಲಾನ್ಡ್ ಮೀಟಿಂಗ್ನ ದೃಶ್ಯ, ಮತ್ತೊಂದು ಹತ್ಯೆಯಾಗ್ತಾ ಇದ್ದಂತೆ ಅಲ್ಲಿಂದ ಪರಾರಿ ಆಗ್ತಾ ಇರುವಂತಹ ದೃಶ್ಯ. ಟೋಲ್ನಲ್ಲಿ ಇದೇ ಕಾರ್ನಲ್ಲಿ ಜಗ್ಗ ಪರಾರಿಯಾದ ಅನ್ನುವಂತಹ ಮಾಹಿತಿ ಇದೆ. ಆತನ ಕಾರ್ ಟೋಲ್ ಪಾಸ್ ಆಗ್ತಾ ಇರುವಂತಹ ದೃಶ್ಯ ಸೆರೆಯಾಗಿದೆ. ಟೋಲ್ ಸಿಸಿ ಕ್ಯಾಂಪ್ನಲ್ಲಿ ಸೆರೆಯಾದಂತಹ ದೃಶ್ಯ ಇದು. ಬಿಳಿ ಬಣ್ಣದ ಆಡಿ ಕಾರನ್ನ ಗಮನಿಸ್ತಾ ಇದ್ದೀವಿ. ಈಗ ಈ ಹತ್ಯೆಗೆ ಸಂಬಂಧಪಟ್ಟಂತೆ ಇಂಚಿಂಚು ಮಾಹಿತಿಯನ್ನ ಖಾಕಿ ಪಡೆ ಕಲೆ ಹಾಕ್ತಾ ಇದೆ. ಸೆರೆ ಸಿಕ್ಕ ಆರೋಪಿಗಳಿಂದ ಹಲವು ವಿಚಾರಗಳೀಗ ಬಯಲಿಗೆ ಬಂದಿದೆ.